ಈಗ ಬಂದ ಸಾಲಿಗೆ. ಹಾ ಹಾ ಆಮೇಲೆ ಮಾಡ್ತಾನ ತಗ. ಅಟೆಂಡೆನ್ಸ್ ಹಾಕಿಲ್ಲ ಇನ್ನು. ಹಾ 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 ಸರಿತಾ. ಸರಿಯಾ?
Yes sir.
Mallya,
Sir.
Durga,
Yes sir.
ಲೇ ಮಾತಾಡ್ಬ್ಯಾಡ್ರಿ, ಹೋಮ್ವರ್ಕ್ ಮಾಡ್ಕೊಂಬಂದಿರಿ ಎಲ್ಲಾರು? ಹಾ, ಒಬ್ಬೊಬ್ರ ತಗೊಂಬರ್ರಿ ಹೋಮ್ವರ್ಕ, ನೋಡಿ ಚೆಕ್ ಮಾಡೋಣ.
ಹ್ಞೂ
ಸಿದ್ಲಿಂಗ, ಹೋಮ್ವರ್ಕ್ ತಮ್ಮ ಇಲ್ಲಿ, ಏನ್ ಮಾಡ್ಕೊಂಬಂದಿ? ಇದೇನ್ಲೇ ಪೂಚ ಅದು ಚಸ್ಮಾ? ಯಾವ ಊರ ಎಮ್ ಎಲ್ ಎ ನೀನು?
ಎಮ್ ಎಲ್ ಎ ಅಲ್ರಿ.
ಅಡ ಬರೇ ಮುಷೆ ಕಂಡಂಗ ಕಣ್ ನೋಡಿವ. ಹ್ಮ್ ಸಿದ್ಲಿಂಗ ಚಸ್ಮಾ ಪಾಡ್ತಂದ ನೋಡಿದ್ನು. ಮತ್ತ ನನಗೆ ಹರಿಗ್ಯಾರು.
ಕಮಿಂಗ್ ಸರ್. ಏ ಶಾಲೆ ಬಂದಂತಲ್ಲಿ ಆಮೇಲೆ ಮಾಡ್ತೀನಿ ಇಡು. Good evening sir.
ಹಾ ಬಾ ಬಾ ಬಾರಲ್ಲಿ, ಯಾಕೆ ಲೇಟ್?
ಸರ ಯಾಕೋ ಹಂಗ.
ಕೈಯಾಗ ಮೊಬೈಲ್ ಹಿಡ್ಕಂದಿ. ಲಾಕ್ ಐತ ಅವ, ದೊಡ್ಡದೈತನೋ ಮೊಬೈಲ್. ನಮ್ದ ಡಬ್ಬ ಆಗ್ಬಿಟ್ಟು ಬಿಡಪ್ಪ. ಕನ್ನಡ ಶಾಲೆ ಹುಡ್ರ ಕೈಗೂ ದೊಡ್ಡ ದೊಡ್ಡ. ಈಗ ಒಬ್ಬೊಬ್ರನ್ನ ಪ್ರಶ್ನೆ ಕೇಳ್ತಾನೆ, ಪ್ರಶ್ನೆ ಉತ್ತರ ಹೇಳ್ಬೇಕಾ?
ಹ್ಞೂ ಸರ.
ನಿನ್ನ ಓಕೆ ಬಂದುವ.
ಹ್ಞೂ ಸರ.
ಮತ್ ಮೊನ್ನೆ ಹೇಳಿರಿ ನೀವು, ನಿನ್ನೆ ಮಾಟ ಹೇಳ್ಬೇಕಾ?
ಹ್ಞೂ ಸರ.
ಹ್ಮ್ ಸರಿ. ರಾಮನ ಬಿಲ್ ಮುರಿದಾರ ಯಾರಪ್ಪ?
ರಮಣ ರಮಣ, ನಿನ್ ಬಿಲ್ ಮುರಿದಾರ ಯಾರು?
ನಂಗೆ ಗೊತ್ತಿಲ್ಲ ಹೋಗಲ್ಲ, ನನ್ನ ಬಿಲ್ಲ ಇಲ್ಲ.
ಸರ, ನಮ್ಮ ಅಣ್ಣನ ಬಿಲ್ ಇಲ್ಲ ಅಂದ್ರೆ ನಮ್ಮ ಅಣ್ಣನ ಬಿಲ್ ಮುರಿದಲ್ರಿ ನಾನು.
ಆ? ಲೇ ಬಾರ್ಲೇ, ರಾಮನ್ ಬಿಲ್ ನೀ ಮುರಿದಿಲ್ಲ?
ಸರ ಬ್ಯಾಡ್ರಿ ಅಪ್ಪ, ಸರ ಬ್ಯಾಡ್ರಿ ನಮ್.
ರಾಮನ್ ಹೇಳ್ತೀನಿ ಸೀತಿನ ಯಾರು ಅಪಹರಣ ಮಾಡಿದ್ರಲ್ಲಿ? ಸುದೀಪ.
ತಡ್ರಿ ಸರ್.
ಇವನ್ ಯಾವನ್ಲೇ ನನ್ನ ಮದುವೆನ ಆಗಲ್ಲ ಮಾಸ್ತರ್ ನಿಮ್ಮನ್ನ ಏನೋ ಸುಮ್ ಸುಮ್ಮನೆ ಕೇಳಕ್ ಕುಂತಾನ.
ಸರ, ನಂಗೆ ಗೊತ್ತಿಲ್ರಿ, ರಾಮಣ್ಣನ ಮದ್ವೆ ಹಾಕಿದ್ ನಂಗೆ.
ಯಾರ ರಾಮಂದ್ ಹೇಳ್ತೀವಿ ಏನೇನ? ಆ ಹಳೆ ಬಾಯ್. ರಾಮ ರಾ- ರಾಮನ್ ಹೆಂಡತಿ ಹೆಸರು ಗೊತ್ತಿಲ್ಲ ಅಂತೀಯಲ್ಲಿ. ಕೆಂಚ.
ಏನ್ರಿ ಸರ್?
ಏನ್ ಲೇ, ನಿದ್ದೆ ಹೊಡೆದ್ ಬಂದಿ ಏನ?
ಇಲ್ರಿಯಪ್ಪ.
ಇಲ್ಲ, ನಮ್ ರಾಷ್ಟ್ರೀಯ ಹಣ್ಣು ಯಾವ್ದು?
ದಾಳಂಬ್ರಿ.
ಅಳಂಬ್ರಿ ಹಣ್ಣ. ಯಾವನಾರ ಮಾಸ್ತರ್ ಮರ್ಯಾದೆ ತೆಗ್ದಿಲ್ಲ ನೀನ. ಲೇ ರಾಮ.
ಏನ್ರಿ ಸರ?
ನಾನು ಹೇಳಲ್ಲ ಅಲ್ಲಿ.
ಯಾಕ್ರಿ ಸರ?
ಆ ಹುಡುಗರಿಗೆ ಒಬ್ಬೊಬ್ರಿಗೆ ಹತ್ರ ಬಂದ್ರೆ ತಪ್ಪ ತಪ್ಪ ಹೇಳಿ ಕಳ್ತಿಲ್ಲ ಲೇ. ರಾಮನ್ ಬಿಲ್ ಮುರಿದಾರ ಯಾರೋ ಅವು ಎಲ್ಲ ನಿನ್ಗೆ ಗೊತ್ತಿಲ್ಲನ?
ಸರ, ಐತ್ ತಡ್ರಿ, ನಿಮಗೆ ನಾನು ಮದ್ವೆ ಅಂತ ಹೇಳ್ತೀರಲ್ರಿ, ತಡ್ರಿ, ನಾ ಅಪ್ಪನ ಕರ್ಕೊಂಡ್ ಬರ್ತೇನೆ ತಡ್ರಿ.